ನಮಸ್ಕಾರ ಸ್ನೇಹಿತರೆ, ಕನ್ನಡ ರಿಯಲ್ ಪ್ಯಾಕ್ಗೆ ಸ್ವಾಗತ. ಅಯ್ಯೋ ದೇವ್ರೆ, ಒಂದೇ ರೂಮಲ್ಲಿ ಇವ್ರ ಜೊತೆಗೆ ಹೇಗೆ ಇರುವುದು? ಇದು ರಕ್ಷಿತಾ ಶೆಟ್ಟಿ ಮನೆಯಿಂದ ಹೊರಬಂದ್ಮೇಲೆ ಸೀಕ್ರೆಟ್ ರೂಮಲ್ಲಿ ಕೊನೆಯಲ್ಲಿ ಹೇಳಿದ ಮಾತಾಗಿದೆ. ಅಷ್ಟೊಂದು ಕಾಟ ಈಗಲೇ ಫೀಲ್ ಆಗಿದೆ. ಇದನ್ನ ಕೊಟ್ಟವರು ಬೇರೆ ಯಾರೂ ಅಲ್ಲ, ಈಗಾಗಲೇ ಹೇಳಿದಂತೆ ಅದನ್ನ ಧ್ರುವಂತ್ ಕೊಟ್ಟಿದ್ದಾರೆ. ತಮ್ಮ ಚುಚ್ಚು ಮಾತುಗಳಿಂದಲೇ ಧ್ರುವಂತ್ ಸೀಕ್ರೆಟ್ ರೂಮಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಆದರೆ ರಕ್ಷಿತಾ ಶೆಟ್ಟಿ ಕಣ್ಣೀರು ಹಾಕಿರೋದು ಈ ವಿಷಯಕ್ಕೆ ಅಲ್ವೇ ಅಲ್ಲ, ಬದಲಾಗಿ ಮನೆಯಲ್ಲಿರೋ ಮಂದಿ ಅದೆಷ್ಟು ಪ್ರೀತಿ ತೋರಿಸ್ತಾನೆ ಅನ್ನೋದೇ ಆಗಿದೆ. ಮುಂದೆ ಏನೆಲ್ಲ ಆಯಿತು ಅನ್ನೋದು ಇಲ್ಲಿದೆ. ಸೀಕ್ರೆಟ್ ರೂಮ್ ಸೀಕ್ರೆಟ್. ದೊಡ್ಡ ಮನೆಯಿಂದ ಇಬ್ರು ಹೊರಗೆ ಹೋಗಿದ್ದಾರೆ. ಈ ಇಬ್ಬರಲ್ಲಿ ಒಬ್ರು ಧ್ರುವಂತ್ ಆಗಿದ್ದಾರೆ, ಮತ್ತೊಬ್ಬರು ರಕ್ಷಿತಾ ಶೆಟ್ಟಿ ಅನ್ನೋದು ಗೊತ್ತಾಗಿದೆ. ಅಯ್ಯೋ ದೇವ್ರೆ, ಹೇಗೆ ಇರುವುದು? ಆದರೆ ಮನೆಯಲ್ಲಿರೋ ಮಂದಿ ಇವರು ಎಲಿಮಿನೇಟ್ ಆಗಿದ್ದಾರೆ ಅನ್ನುವ ಫೀಲಲ್ಲಿಯೇ ಇದ್ದಾರೆ. ಹಾಗಾಗಿಯೇ ಈ ಇಬ್ಬರ ಬಗ್ಗೆ ರಜತ್ ಮತ್ತು ಚೈತ್ರಾ ಕುಂದಾಪುರ ಮಾತನಾಡಿದ್ದಾರೆ. ಎಲ್ಲರ ಕಣ್ಣಲ್ಲಿ ಕಣ್ಣೀರಿತ್ತು. ರಕ್ಷಿತಾ ಶೆಟ್ಟಿ ಮನೆಯಿಂದ ಹೋಗುವಾಗ ಸ್ಪರ್ಧಿಗಳ ಕಣ್ಣಲ್ಲಿ ಕಣ್ಣೀರಿತ್ತು. ಆ ರೀತಿ ಅಟ್ಯಾಚ್ ಆಗಿರೋ ರಕ್ಷಿತಾ ಶೆಟ್ಟಿ ಎಲ್ಲರ ದಿಲ್ ಕದ್ದು ಬಿಟ್ಟಿದ್ದಾರೆ. ನನ್ನ ಜನ ನನ್ನ ಬಿಡೋದಿಲ್ಲ. ಆದರೆ ಧ್ರುವಂತ್ ಬಗ್ಗೆ ಒಳ್ಳೆ ಮಾತುಗಳನ್ನ ರಜತ್ ಆಡ್ಲೇ ಇಲ್ಲ. ಎಲ್ಲರ ಕಣ್ಣಲ್ಲಿ ನೀರಿತ್ತು, ಅದು ರಕ್ಷಿತಾ ಹೋಗುವಾಗ. ಆದರೆ ಧ್ರುವಂತ್ ಹೋಗುವಾಗ ಯಾರೂ ಆ ವ್ಯಕ್ತಿಯನ್ನ ಮಾತನಾಡಿಸ್ಲೇ ಇಲ್ಲ ನೋಡಿ ಅಂತ ರಜತ್ ಹೇಳ್ತಾರೆ. ರಕ್ಷಿತಾ ಕನ್ಫ್ಯೂಸ್ ಆಗ್ತಾರೆ. ಚಿತ್ರಾ ಕುಂದಾಪುರ ಬಂದು ಕೇವಲ 2 ವಾರ ಆಗಿದೆ. ಅಷ್ಟರಲ್ಲಿಯೇ ರಕ್ಷಿತಾ ಶೆಟ್ಟಿಯನ್ನ ಸರಿಯಾಗಿಯೇ ಅಳೆದು ತೂಗಿರೋ ಚೈತ್ರಾ ಕುಂದಾಪುರ ಒಂದಷ್ಟು ಮಾತನಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಒಳ್ಳೆ ಹುಡುಗಿನೇ ಬಿಡಿ, ಅದೇ ಕನ್ಫ್ಯೂಸ್ ಆಗಿರ್ತಾಳೆ, ಅದೇ ಈ ಹುಡುಗಿಯ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಈ ಎಲ್ಲ ಮಾತುಗಳನ್ನ ಕೇಳಿದ ರಕ್ಷಿತಾ ಎಮೋಷನಲ್ ಆಗಿದ್ದಾರೆ. ಆದರೆ ಧ್ರುವಂತ್ ತಮಗೆ ತಿಳಿದಂತೆ ಮಾತನಾಡಿಕೊಂಡಿದ್ದಾರೆ. ಎಲ್ಲರ ಕಣ್ಣಲ್ಲಿ ಕಣ್ಣೀರಿತ್ತು. ಅಯ್ಯೋ ದೇವ್ರೆ, ಹೇಗೆ ಇರುವುದು? ಅಯ್ಯೋ ದೇವ್ರೆ, ಒಂದೇ ರೂಮಲ್ಲಿ ಇವ್ರ ಜೊತೆಗೆ ಇರುವುದು ಹೇಗೆ? ಈ ರೀತಿನೇ ಅಳಲನ್ನ ತಮ್ಮಷ್ಟಕ್ಕೆ ತಾವೇ ಹೇಳ್ಕೊಂಡಿದ್ದಾರೆ. ಹೀಗೆ ಹೇಳೋಕೆ ಕಾರಣವೂ ಇದೆ. ರಕ್ಷಿತಾ ಶೆಟ್ಟಿ ಬಗ್ಗೆ ಧ್ರುವಂತ್ comment ಹೊಡಿತಾರೆ. ನಾನು ನೋಡಿಲ್ವೇ ಏನೆಲ್ಲ ಮಾಡಿದ್ದೀರಿ ಅಂತಲೂ ಹೇಳ್ತಾರೆ. ಧನ್ಯವಾದಗಳು.